ಕರ್ನಾಟಕ ಸರ್ಕಾರದ ಮಾನ್ಯ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಎಂ ಪಿ ರವಿಕುಮಾರ್ ಗಣಿಗ ಸರ್ ಅವರು, ಮಾನ್ಯ ಶಾಸಕರು, ಮಂಡ್ಯ ವಿಧಾನಸಭಾ ಕ್ಷೇತ್ರ ಸರ್. ಹಾಗೆ ಮಂಡ್ಯ ಅಂತ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಬಸವಾದಿ ಶರಣರು ಸಮಾನತೆಯನ್ನು ಸಾರಿದರು. ನನಗೆ ಮಾಡ್ತಕ್ಕಂಥ ಕುಟುಂಬದಲ್ಲಿ ಒಂದೇ ರಕ್ತವನ್ನ ಹಂಚಿಕೊಂಡು ಬಂದಿರತಕ್ಕಂತಹ ಬೆಳೆದಿರ್ತಕ್ಕಂತಹ ಕುಟುಂಬಕ್ಕೆ ಇಲ್ಲದೆ ಇರತಕ್ಕಂತಹ ಸಂಸ್ಕಾರವನ್ನ ನನಗೆ ಯಾಕೆ ಹೇರಿಕೆ ಮಾಡ್ತಾ ಇದ್ದೀರಿ? ಆ ದೃಷ್ಟಿಯಿಂದ ನನಗೆ ಈ ಸಂಸ್ಕಾರ ಇದ್ದಾವೆ, ಆಸೆ ಆಕಾಂಕ್ಷೆಗಳು ತಾಂಡವಾಡ್ತಾ ಇದ್ದಾವೆ. ಆದ್ರೆ ಅಂದು ಬಸವಣ್ಣ ಮಾಡಬೇಕು ಅಂತಕ್ಕಂಥ ಒಂದು ಆಶಯವನ್ನು ಇಟ್ಟುಕೊಂಡಿದ್ದಂಥವರು ಹನ್ನೆರಡನೇ ಶತಮಾನದ ಬಸವಣ್ಣ ಆರು ಮಾತನ್ನೇ ಕೈಲಾಸ ಅಂತ ಹೇಳ್ದ. ಮತ್ತೆ ಲೋಕವೆಂಬುದು ಕರ್ತಾರನ ಕಮ್ಮಟದ ವ್ಯಕ್ತಿ ಏನಲ್ಲ. ಬಸವಣ್ಣವರು ಹೇಳ್ತಾರೆ, ಮುಸಲ್ಮಾನ, ಬೌದ್ಧ, ಜೈನ ಸಾಕಷ್ಟು ಧರ್ಮಗಳಿದ್ದಾವೆ, ಧರ್ಮಾವಲಂಬಿಗಳಿದ್ದಾರೆ. ಆದ್ರೆ ಅವರ ಜಾತಿಯಲ್ಲಿ ಬರ್ತದೆ, ಜಾತಿ ಅವಶ್ಯಕತೆ ಏನಿದೆ ಅಂತಕ್ಕಂಥದನ್ನ ಬಸವಣ್ಣವರು ಹೇಳ್ತಾರೆ. ಅವರು ಹೇಳ್ತಾರೆ, ಎನ್ನ ಆಳುವನೆಂದರೆ ಕೂಡಲ ಸಂಗಮ ದೇವ ನಗುವನಯ್ಯ ತಲೆಗೆ ಹಿಡಿದ್ರೆ ಮೊದಲು ಕೇಳ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ ಅವ್ರ ಜಾತಿ ಯಾವುದು, ಅವ್ರ ಕುಲ ಯಾವುದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು.
ಇಪ್ಪತ್ತು ವರ್ಷದಿಂದ ಅನೇಕ ಉಸ್ತುವಾರಿ ಮಂತ್ರಿಗಳು ಬಂದಿದ್ದಾರೆ. ಯಾರೋ ಒಂದು
ಈಗ ಜಗಜ್ಯೋತಿ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಭವನ, ಬಸವ ಭವನ ನಿರ್ಮಾಣ. ಎಮ್ ಎಲ್ ಎ ಯಾವುದು ಬೇಡ ಅನ್ನೋದೇ ಇಲ್ಲ, ಆಗೋದಿಲ್ಲ ಅನ್ನೋದೇ ಇಲ್ಲ. ಅವನಿಗೆ ಯಾವ ಕೇಳಿದ್ರು ಮಾಡ್ತೀನಿ ಅಂತಾರೆ. ಅದರಿಂದ ಆಯ್ತು, ಎಮ್ ಎಲ್ ಎ ಅವ್ರ ಸಹಕಾರನೂ ಇರುತ್ತೆ, ನನ್ನ ಸಹಕಾರ ಇರುತ್ತೆ, ಸರ್ಕಾರದ ಸಪೋರ್ಟ್ ಇರುತ್ತೆ. ಖಂಡಿತ ಪುತ್ಥಳಿ ಮಾಡಿ. ನಮಸ್ಕಾರ.